ನಮಸ್ಕಾರ.
ನಮಸ್ಕಾರ ಸರ.
Ballari ಜಿಲ್ಲಾ ಆಸ್ಪತ್ರೆಯಲ್ಲಿ ಏನಾಗ್ತಾ ಇದೆ ಅನ್ನೋದನ್ನ ಇಡೀ ರಾಜ್ಯದ ಜನತೆನೇ ನೋಡ್ತಾ ಇದೆ.
ಹೌದು ಸರ್, ಹೌದು ಸರ್, ಹೌದು
Ballari ಜಿಲ್ಲಾ ಆಸ್ಪತ್ರೆಗೆ ಹೋದಂಥವರು ಭಯ ಬಿದ್ದು ಪ್ರೈವೇಟ್ ಆಸ್ಪತ್ರೆಗಳಿಗೆ ಹೋಗ್ತಿದ್ದಾರೆ.
ಹೌದು ಸರ್.
ಇದೇನಾ Ballari ಅಂತ ಅನಿಸ್ತಾ ಇದೆ.
ಸರ್
ಏನಾಗ್ತಿದೆ? Ballari ಜಿಲ್ಲಾ ಉಸ್ತುವಾರಿಗಳು ಏನ್ ಮಾಡ್ತಿದ್ದಾರೆ?
ಸರ್ ಇದು
ನಿಮ್ಮ ಶಾಸಕರು ನೀವು ಆಯ್ಕೆ ಮಾಡಿ ಕಳಿಸ್ತಂಥವ್ರು ಏನ್ ಮಾಡ್ತಿದ್ದಾರೆ?
ಸರ್ ಶಾಸಕರಿಗೆ ನಾಚಿಕೆಗೇಡು ಸಂಗತಿ ಸರ್ ಇದು. ಬಳ್ಳಾರಿಯಿಂದ ಈ ಥರ ಕೆಟ್ಟ ಒಂದು ಅಭಿಪ್ರಾಯ ಬರ್ತದೆ ಅಂದರೆ
ಹ್ಮ್
ಅಲ್ಲಿ ಆಯ್ಕೆ ಆದಂಥ ಶಾಸಕರಿಗೆ ನಾಚಿಕೆ ಆಗಬೇಕು.
ಹ್ಮ್
ಇದು ಪ್ರಕರಣ ನಡೆದು ಭಾಳಷ್ಟು ದಿನಗಳಾದರೂ ಕೂಡ ಅಲ್ಲಿಗೆ ಭೇಟಿ ಕೊಟ್ಟಿಲ್ಲ. ಒಂದು ಅದಕ್ಕೆ ಸಂಬಂಧಪಟ್ಟ ಏನು ಈ ಮೃತಪಟ್ಟಿದ್ದಾರಲ್ಲ ಬಾಣಂತಿಯರು, ಅವ್ರಿಗೊಂದು ಸಾಂತ್ವನ ಹೇಳೋ ಒಂದು ಕೆಲಸನೂ ಮಾಡಿಲ್ಲ.
ಹ್ಮ್ ಏ ಚೆಕ್ ಕೊಡ್ತೀವ್ರಿ ನಾವು, ಪರಿಹಾರ ಘೋಷಣೆ ಮಾಡ್ತೀವ್ರಿ, ಸಾಕಲ್ಲ ಈಶಪ್ರಭು ಅವರೇ.
ಈಗ ನಿಮ್ಮ republic Kannada ಯಾವಾಗ ಇದನ್ನು ಸರ್? ಸರ್ ಎರಡು ಲಕ್ಷಕ್ಕೆ ಜೀವ ಬರುತ್ತೆ ಸರ್? ಅಂದ್ರೆ ಒಂದು ಜೀವಕ್ಕೆ ಬೆಲೆ ಎರಡು ಲಕ್ಷನಾ ಸರ್?
ಹಾ ಗೋ ಕೇಳಿ, ಇದನ್ನ ಇದು ಈ ಇದನ್ನ ಪ್ರಶ್ನೆ ಮಾಡಿ, ನೀವು ಮಾಡಿ.
ಅದೇ ಸರ್, ನಾನು ಒಂದೇ ವಿಷಯ ಸರ್, ನಿಮ್ಮ ಮೂಲಕ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಏನು ವಿನಂತಿ ಮಾಡ್ತಾ ಇದ್ದೇನೆ ಅಂದರೆ ಸರ್, ಒಂದು ಪ್ರಾಣಕ್ಕೆ ಎರಡು ಲಕ್ಷ ಬೆಲೆ ಕೊಟ್ಟು ಅದು ನಿಮ್ಮ ಸರ್ಕಾರ ಮಾಡಿರೋ ತಪ್ಪು ಅದು.
ಹ್ಮ್ ಹ್ಮ್
ಅವರಷ್ಟಿಗೆ ಅವರಿಗೆ ಏನೂ ಆಗಿಲ್ಲ, ನಿಮ್ಮ ಸರ್ಕಾರ ಬೇಜವಾಬ್ದಾರಿಯಿಂದ ಇದಾಗಿರೋದು ಸರ್. ಸಿದ್ದರಾಮಯ್ಯನವರೇ, ದಯವಿಟ್ಟು ಈ ಲೈವನ್ನು ವೀಕ್ಷಿಸಿ ಅವ್ರಿಗೆ ಸರಿಯಾದ ನ್ಯಾಯವನ್ನು ಒದಗಿಸಿ. ನಿಮ್ಮ ಮೂಲಕ ನಾನು ಅವ್ರನ್ನ ಕೇಳ್ಕೊಳ್ತಿದ್ದೇನೆ sir.
Okay, thank you Eeshaprabhu ಅವರೇ ಮಾತಾಡಿದ್ದಕ್ಕಾಗಿ. ನಂಜನಗೂಡಿಂದ ನಿರ್ಮಲಾ ಅನ್ನೋರು ಕರೆ ಮಾಡಿದ್ದಾರೆ. ನಮಸ್ಕಾರ ಮೇಡಮ್.
ಸರ್, ನೀವು ಸತತವಾಗಿ ಬಾಣಂತಿಯರ ಸರಣಿ ಸಾವನ್ನು ತೋರಿಸ್ತಾ ಇದ್ದೀರ ಟಿ ಎಲ್ಲ ಟಿ ವಿ ಚಾನಲ್ನು. ಆದರೆ ನಮ್ಮ ಸಿ ಎಮ್ಗೂ ಮತ್ತು dinesh gundu raoಗೂ ಅಷ್ಟು ಕಾಳಜಿನೂ ಇಲ್ಲವಲ್ಲ, ಏನಿದೆ ಅರ್ಥ?
ಹ್ಮ್
ಸಿ ಎಮ್ಮು ಒಮ್ಮೆ ಆದರೂ ಭೇಟಿ ಕೊಟ್ಟಿಲ್ಲ ಅಲ್ಲಿಗೆ.
ಹ್ಮ್
ಹ್ಞೂ, ಯಾಕೆ ಸರ್ ಹೀಗೆ?
ನೀವು ನೀವು ಪ್ರಶ್ನೆ ಮಾಡಬೇಕು, ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ನಿರಂತರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ಪ್ರಶ್ನೆ ಮಾಡಕ್ಕೆ ಅವರು ಅಲ್ಲ, ನಿಮ್ಮ ಥರ ಲೈನಲ್ಲಿ ಸಿಕ್ಕಿದ್ರೆ ಪ್ರಶ್ನೆ ಏನು ಚೆನ್ನಾಗೇ ಮಾಡ್ತೀವಿ ಸರ್.
republic Kannada
ನಮ್ಮಂಥ ಮಧ್ಯಮ ವರ್ಗದವರು ಇಲ್ಲಿಗೆ ಹೋದಾಗ ನಮ್ಮ ಜೀವಕ್ಕೆ ಅಪಾಯ ಆದಾಗ ಇದೇನಕ್ಕೆ ಇರಬೇಕು ಆಸ್ಪತ್ರೆಗಳು?
ಆಸ್ಪತ್ರೆಗೆ ಹೋದ್ಮೇಲೆ ವಾಪಸ್ ಮನೆಗೆ ಬರ್ತಾರೋ ಇಲ್ಲೋ ಅನ್ನೋ ನಂಬಿಕೆನೇ ಇಲ್ಲ.
ಹಾಂ, ಇಲ್ಲ. ಏನಾರ ಬಿ ಜೆ ಪಿಯವರೇ ಆಗಲಿ ಹೇಳಿದ್ರೆ ನಮ್ಮ ಸರ್ಕಾರದ ಮೇಲೆ ಹೊಟ್ಟೆ ಉರಿ ಅಂತಾರೆ. ಇವಾಗ ಏನು ರೀ ಈ ಆಸ್ಪತ್ರೇಲಿ ಹೀಗಾಗಿದೆಯಲ್ಲ, ಅಲ್ವಾ ಸರ್?
ಹಾ, ಸೆಂಟ್ರಲ್ ಅವ್ರದ್ದೇ ತಾನೇ ಗೌರ್ಮೆಂಟ್ ಇರೋದು.
ಹೌದೇ, ಅವ್ರದ್ದೇ ಗೌರ್ಮೆಂಟ್ ಇರಲಿ, ಆದರೆ ಸಾಯೋರು ನಾವು ತಾನೇ.
ಹ್ಮ್ ಹೌದು, ಸಾವಿಗೆ ಯಾವ ಗೌರ್ಮೆಂಟ್ ಇದ್ರೇನಂತೆ,
ಯಾರು ಗೌರ್ಮೆಂಟ್ ಇದ್ರೇನು?
ಬಂದು ಬದುಕಿಸ್ತಾರ ಇಲ್ಲ ಅಲ್ವಾ?
ಇವತ್ತು ಹೋಗ್ತಾ ಇದ್ದಾರೆ ಸಚಿವರು, ಅಲಂಕಾರ ಮಾಡ್ತಾ ಇದ್ದಾರೆ ಆಸ್ಪತ್ರೆಗೆ.
ಓಕೆ ಓಕೆ ಹ್ಮ್.
ನಿಮ್ಮ.
ಕಮಿಟಿ ಕೂಡ ಮಾಡಿದ್ದು. ಅವರು ಒಂದು ವರದಿ ಕೊಡ್ತೀವಿ ಕೊಡಿ ಅಂತ ಹೇಳಿದ್ದು. ಅವ್ರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿತಸ್ಥಿದ್ದಾರೋ ಅವ್ರ ಮೇಲೆ ಕ್ರಮ ತಗೋತೀವಿ.
ಅದು
ಈಗಾಗಲೇ ತಗೊಂಡಿದ್ದೀವಿ, ಇನ್ನು ಮುಂದೆನೂ ಕೂಡ ತಗೋತೀವಿ.
ಆದ್ರೂ ಪರಿಹಾರ ಎರಡು ಲಕ್ಷ ಕೋಟಿ ಕಡಿಮೆ ಆಯ್ತು ಅನ್ಸಲ್ವಾ ಸರ್? ಬೇರೆ ಬೇರೆ ಕೋಮು ಸೌಹಾರ್ದ ಗಲಾಟೆ ಆದ ಐದು ಲಕ್ಷ ಹತ್ತು ಲಕ್ಷ ಪರಿಹಾರ ಕೊಡ್ತಾರೆ, ಜೀವಗಳು ಹೋಗಿದೆ, ಆದರೆ ಬರೀ ಎರಡೇ ಲಕ್ಷ ಕೊಟ್ಟಿರೋದು ಸರಿ ಇಲ್ಲ ಅಂತ.
ಯಾರು ಹೇಳೋದು? ಯಾರು ನೀನು ಹೇಳ್ತಾ ಇದೀಯ?
ಅಲ್ಲ ಸರ್, ಜನಗಳು ಕೂಡ ಕೇಳ್ತಾ ಇದ್ದಾರೆ ಸರ್, ಕುಟುಂಬಸ್ಥರು ಕೇಳ್ತಾ ಇದ್ದಾರೆ ಸರ್, ಅವ್ರ ಕುಟುಂಬ ಕಡಿಮೆ ಆಯಿತು ಅಂತ ಸರ್.
ಯಾವ ಜನಗಳಪ್ಪ? ಆ ಈಗ
ಹಾಂ ಸರ್.
ಬಳ್ಳಾರಿಯಲ್ಲಿ ಇವತ್ತು ಶ್ರೀರಾಮುಲು ಅವರು ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಆ
ಸರ್, ಅದೊಂದು ಸರ್ ಪರಿಹಾರದೊಂದು
ಬಳ್ಳಾರಿಯಲ್ಲಿ ಈಗ ಶ್ರೀರಾಮುಲು ನೇತೃತ್ವ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ.
ಏನಂತ
ಏಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಇವತ್ತು
ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಬಾಣಂತಿಯರ ಸಾವಿನ ಪ್ರಕರಣಕ್ಕೆ
ಏನು
ಶ್ರೀರಾಮುಲು ಅವರು ಸರ್.
ಸಂಬಂಧಪಟ್ಟಂಗೆ.
ಸಾವಿನ ಪ್ರಕರಣ
ನೋಡೋಣ, ಈಗ ನಾ ವರದಿ ಬರಲಿ, ಅವ್ರ ಮೇಲೆ ಕ್ರಮ ತಗೋತೀವಿ.
ಪರಿಹಾರ ಸರ್, ಪರಿಹಾರ ಜಾಸ್ತಿ ಮಾಡ್ತೀರಾ ಸರ್?
ಶ್ರೀರಾಮುಲು.
ಈಗ ರಾಮುನವರು ಕರೆ ಮಾಡಿದ್ದಾರೆ, ರಾಮರೇ ಮಾತಾಡಿಸ್ತೀನಿ ನೋಡಿ. ಈಗ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು, ತಪ್ಪಿತಸ್ಥರು ಯಾರಿದ್ದಾರೆ ಅವರ ವಿರುದ್ಧ ಕ್ರಮವನ್ನ ತಗೋತೀವಿ ಅಂತ ಹೇಳಿದ್ದಾರೆ. ಇರ್ಲಿ, ನೋಡೋಣ ಏನು ಕ್ರಮ ಆಗತ್ತೆ ಅಂತೇಳಿ. ಆದ್ರೆ ಜನಪ್ರತಿನಿಧಿಗಳು ಯಾರಾದ್ರೂ ಹೋಗಿದಾರಾ? ಇಷ್ಟು ದಿನ ಆದ್ಮೇಲೆ ಹೋಗ್ಬೇಕಂತ ಅನಿಸ್ತಿದ್ಯಾ? ಇರ್ಲಿ, ರಾಮು ಅವರೇ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ ಸರ್.
ಓಕೆ ರಾಮು ಅವರೇ, ಈಗ ಗಮನಿಸ್ತಾ ಇದ್ದೀರಿ ಬಳ್ಳಾರಿನಾಗ ಏನಾಗ್ತಾ ಇದೆ ಅಂತೇಳಿ.
ಹೌದು, ತುಂಬ ಅನ್ಯಾಯ ಆಗ್ತಾಯಿದೆ ಸರ್ ಅಲ್ಲಿ ಜನಗಳಿಗೆ, ಪೇಷಂಟ್ಗಳಿಗೆ.
ಚಿತ್ರದುರ್ಗದಲ್ಲಿ ಹೇಗೆ ಜಿಲ್ಲಾಸ್ಪತ್ರೆ?
ಇಲ್ಲೂ ಅಷ್ಟೇ ಸರ್, ಪ್ರತಿಯೊಬ್ಬ ಡಾಕ್ಟ್ರಲ್ಲಿ ಕೂಡ ಪ್ರೈವೇಟ್ ಕ್ಲಿನಿಕ್ ಇಟ್ಕೊಂಡಿದ್ದಾರೆ.
ಹ್ಮ್
ಅದು ಈವನ್ ಡಿ ಎಸ್ ಕೂಡ ಅವರು ಪ್ರೈವೇಟ್ ಕ್ಲಿನಿಕ್ ಇಸ್ಕೊಂಡು ಡಿ ಎಸ್ ಆಗಿದ್ದಾರೆ.
ಹ್ಮ್
ಮತ್ತು ಮಹಿಳಾ ಇವರು ನೋಡ್ತಕ್ಕಂಥ ಲೇಡಿ ಡಾಕ್ಟ್ರು ಕೂಡ ಪ್ರೈವೇಟ್ ಹಾಸ್ಪಿಟ್ಲ್ಗಳು ಇಟ್ಕೊಂಡಿದ್ದಾರೆ.
ಹ್ಮ್
ಈವನ್ ಪ್ರತಿಯೊಂದು ಕರ್ನಾಟಕದಾದ್ಯಂತ ಅಷ್ಟೇ, ಬಟ್ ನಮ್ಮಲ್ಲಿ ಇಲ್ಲಿ ಇಲ್ಲಿನೂ ಲೋಕಲಲ್ಲಿ ಅದೇ ಥರನೇ ಇದೆ ಸರ್. ಇದರಿಂದ ಪಾಪ ಜನಸಾಮಾನ್ಯರಿಗೆ ಭಾಳ ತೊಂದರೆ. ಇಲ್ಲಿ ರೆಫರ್ ಮಾಡಿ ಇಲ್ಲಿಂದ ನೋಡ್ತಾರೆ, ರೆಫರ್ ಮಾಡ್ಕೊಂಡು ಪ್ರೈವೇಟ್ ಕ್ಲಿನಿಕ್ ತೊಗೊಂಡು ಹೋಗ್ತಾರೆ ಎಲ್ಲ ಪೇಷಂಟ್ಗಳನ್ನ.
ಹ್ಮ್
ಹಾಂ, ಮತ್ತು ಎಲ್ಲ ಇದು ಕರ್ಮಕಾಂಡನೂ ಕೂಡ ನಡೀತಿದೆ ಇಲ್ಲಿ. ಇವನ್ ಅಮೌಂಟೊಂದು ಎಲ್ಲನೂ ಭಾಳ ಪೇಷಂಟ್ಗಳು ಭಾಳ ಸಮಸ್ಯೆ ಆಗ್ತಾ ಇದೆ.
ಹ್ಮ್
ಇದೆಲ್ಲ ಒಟ್ಟು ರಾಜಕೀಯ ಮತ್ತು ಡಾಕ್ಟರ್ಸ್ ಎಲ್ಲ ಕಮಿಟ್ಮೆಂಟ್ ಇದಾಗ್ಬಿಟ್ಟಿದೆ ಸರ್ ಪೂರ್ತಿ ಅವ್ರದ್ದು. ಎರಡು ದಿನ ಮಾಡ್ತಾರೆ, ಹಾಂ, ಕಣ್ಣಿಗೆ ಕಾಣುತ್ತೆ, ಆಮೇಲೆ ಪದೇ ಮತ್ತೆ ಪದೇ ಪದೇ ಅದೇ ಥರನೇ ಆಗ್ತಾ ಇದೆ.
ಓಕೆ, thank you thank you Ram ಅವರೇ ಮಾತಾಡಿದ್ದಕ್ಕೆ.
ಹಾಂ.
ಈಗ ಏಕಾಂತಪ್ಪ ಅಂತೇಳಿ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಏಕಾಂತಪ್ಪ ಅವರೇ ನಮಸ್ಕಾರ,
ಸರ್ ನಮಸ್ತೆ
ಏನ್ ಹೇಳೋದಕ್ಕೆ ಬಯಸ್ತೀರಿ?
ಸರ್. ಇದು ಆಗ್ಬಾರ್ದಕ್ಕಿಂತ ಘಟನೆ ನಮ್ಮ ರಾಜ್ಯದಲ್ಲಿ ಆಗಿ ಆಗಿ ಹೋಗಿದೆ.
ಈಗ ಆಗೋಗಿದ್ಯಲ್ಲ. ಹಾ
ಬಟ್ ಇದು ಜನಗಳು ಎಚ್ಚೆ ಎಚ್ಚೆತ್ಕೋಬೇಕು ಇದ್ರ ಬಗ್ಗೆ. ಯಾಕೆಂದ್ರೆ ಒಂದು ಟಿ ಎಚ್ ಒಂದು ತಾಲೂಕು ಹಾಸ್ಪಿಟ್ಲ್ ಇದೆ ಅಂದ್ರೆ ಒಬ್ರು ಆರ್ಥೋ ಇರ್ತಾರೆ, ಒಬ್ರು ಫಿಸಿಷಿಯನ್ ಇರ್ತಾರೆ.
ಹ್ಮ್
ಎಷ್ಟು ಅವರ್ ಡ್ಯೂಟಿ ಮಾಡೋಕ್ಕಾಗುತ್ತೆ?
ಹ್ಮ್
ಜನಗಳು ಇದನ್ನ ಅರ್ಥ ಮಾಡ್ಕೋಬೇಕು. ನಮಗೆ ಈ ಈಗಲೂ ಸ್ಟಾಫ್ಗಳ ಕೊರತೆ ತುಂಬ ಇದೆ.
ಹ್ಮ್
ತಾಲೂಕು ಆಫೀಸ್ ಅಂದ್ರೆ, ಒಂದು ತಾಲೂಕು ಹೆಲ್ತ್ ಆಫೀಸ್ ಅಂದ್ರೆ ಕನಿಷ್ಠ ಅಂದ್ರೆ ಒಂದೊಂದು ಡಿಪಾರ್ಟ್ಮೆಂಟಿಗೆ ಮೂರು ಮೂರು ಜನ ಡಾಕ್ಟರ್ ಬೇಕು.
ಹ್ಮ್
ಸರ್ಕಾರ ತುಂಬ್ಕೊಳಕ್ ತಯಾರಿಲ್ಲ. ಫಸ್ಟು ಜನಗಳಿಗೆ ಮೂಲಭೂತ ಸೌಕರ್ಯನೇ ಕೊಡದ ಮೇಲೆ ಇನ್ನೇನು ಮಾಡ್ತಾರೆ ಜನಗಳು?
ಹ್ಮ್
ಭಾಳ ಬೇಸರ ಸಂಗತಿ, ಇಂಥ ಘಟನೆಗಳು ನಡಿಬಾರ್ದು.
ನೋಡೋಣ, ಇನ್ನಾದ್ರೂ ಕಡಿವಾಣ ಬೀಳುತ್ತಾ ಅಂತೇಳಿ. Thank you Ekantappa ಅವರೇ ನಮ್ಮೊಂದಿಗೆ ಮಾತಾಡೋದಕ್ಕೆ. ಹ್ಮ್
ಅಲ್ಲಿ ಆಯ್ಕೆ ಆದಂಥ ಶಾಸಕರಿಗೆ ನಾಚಿಕೆ ಆಗಬೇಕು.
ಹ್ಮ್
ಇದು ಪ್ರಕರಣ ನಡೆದು ಭಾಳಷ್ಟು ದಿನಗಳಾದರೂ ಕೂಡ ಅಲ್ಲಿಗೆ ಭೇಟಿ ಕೊಟ್ಟಿಲ್ಲ. ಒಂದು ಅದಕ್ಕೆ ಸಂಬಂಧಪಟ್ಟ ಏನು ಈ ಮೃತಪಟ್ಟಿದ್ದಾರಲ್ಲ ಬಾಣಂತಿಯರು, ಅವ್ರಿಗೊಂದು ಸಾಂತ್ವನ ಹೇಳೋ ಒಂದು ಕೆಲಸನೂ ಮಾಡಿಲ್ಲ.
ಹ್ಮ್ ಏ ಚೆಕ್ ಕೊಡ್ತೀವ್ರಿ ನಾವು, ಪರಿಹಾರ ಘೋಷಣೆ ಮಾಡ್ತೀವ್ರಿ, ಸಾಕಲ್ಲ ಈಶಪ್ರಭು ಅವರೇ.
ಈಗ ನಿಮ್ಮ republic Kannada ಯಾವಾಗ ಇದನ್ನು ಸರ್? ಸರ್ ಎರಡು ಲಕ್ಷಕ್ಕೆ ಜೀವ ಬರುತ್ತೆ ಸರ್? ಅಂದ್ರೆ ಒಂದು ಜೀವಕ್ಕೆ ಬೆಲೆ ಎರಡು ಲಕ್ಷನಾ ಸರ್?
ಹಾ ಗೋ ಕೇಳಿ, ಇದನ್ನ ಇದು ಈ ಇದನ್ನ ಪ್ರಶ್ನೆ ಮಾಡಿ, ನೀವು ಮಾಡಿ.
ಅದೇ ಸರ್, ನಾನು ಒಂದೇ ವಿಷಯ ಸರ್, ನಿಮ್ಮ ಮೂಲಕ ನಾನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವ್ರಿಗೆ ಏನು ವಿನಂತಿ ಮಾಡ್ತಾ ಇದ್ದೇನೆ ಅಂದರೆ ಸರ್, ಒಂದು ಪ್ರಾಣಕ್ಕೆ ಎರಡು ಲಕ್ಷ ಬೆಲೆ ಕೊಟ್ಟು ಅದು ನಿಮ್ಮ ಸರ್ಕಾರ ಮಾಡಿರೋ ತಪ್ಪು, ಅದು ಅವರಷ್ಟಿಗೆ ಅವರಿಗೆ ಏನೂ ಆಗಿಲ್ಲ, ನಿಮ್ಮ ಸರ್ಕಾರ ಬೇಜವಾಬ್ದಾರಿಯಿಂದ ಇದಾಗಿರೋದು ಸರ್.
ಹ್ಮ್ ಹ್ಮ್
ಸಿದ್ದರಾಮಯ್ಯನವರೇ, ದಯವಿಟ್ಟು ಈ ಲೈವನ್ನು ವೀಕ್ಷಿಸಿ ಅವ್ರಿಗೆ ಸರಿಯಾದ ನ್ಯಾಯವನ್ನು ಒದಗಿಸಿ. ನಿಮ್ಮ ಮೂಲಕ ನಾನು ಅವ್ರನ್ನ ಕೇಳ್ಕೊಳ್ತಿದ್ದೇನೆ sir.
Okay, thank you Eeshaprabhu ಅವರೇ ಮಾತಾಡಿದ್ದಕ್ಕಾಗಿ. ನಂಜನಗೂಡಿಂದ ನಿರ್ಮಲಾ ಅನ್ನೋರು ಕರೆ ಮಾಡಿದ್ದಾರೆ. ನಮಸ್ಕಾರ ಮೇಡಮ್.
ಸರ್, ನೀವು ಸತತವಾಗಿ ಬಾಣಂತಿಯರ ಸರಣಿ ಸಾವನ್ನ ತೋರಿಸ್ತಾ ಇದ್ದೀರ ಟಿ ಎಲ್ಲ ಟಿ ವಿ ಚಾನಲ್ನ. ಆದರೆ ನಮ್ಮ ಸಿ ಎಮ್ಗೂ ಮತ್ತು dinesh gundu rao ಗೂ ಅಷ್ಟು ಕಾಳಜಿನೂ ಇಲ್ವಲ್ಲ, ಏನಿದೆ ಅರ್ಥ?
ಹ್ಮ್
ಸಿ ಎಮ್ಮು ಒಮ್ಮೆ ಆದರೂ ಭೇಟಿ ಕೊಟ್ಟಿಲ್ಲ ಅಲ್ಲಿಗೆ.
ಹ್ಮ್
ಹ್ಞೂ, ಯಾಕೆ ಸರ್ ಹೀಗೆ?
ನೀವು ನೀವು ಪ್ರಶ್ನೆ ಮಾಡಬೇಕು, ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ನಿರಂತರವಾಗಿ ಪ್ರಶ್ನೆ ಮಾಡ್ತಾ ಇದ್ದೀವಿ.
ಅಲ್ಲಲ್ಲ, ಪ್ರಶ್ನೆ ಮಾಡಕ್ಕೆ ಅವರು ಸಿ ಅಲ್ಲ, ನಿಮ್ಮ ಥರ ಲೈನಲ್ಲಿ ಸಿಕ್ಕಿದ್ರೆ ಪ್ರಶ್ನೆ ಏನು ಚೆನ್ನಾಗೇ ಮಾಡ್ತೀವಿ ಸರ್.
republic Kannada
ನಮ್ಮಂಥ ಮಧ್ಯಮ ವರ್ಗದವರು ಇಲ್ಲಿಗೆ ಹೋದಾಗ ನಮ್ಮ ಜೀವಕ್ಕೆ ಅಪಾಯ ಆದಾಗ ಇದೇನಕ್ಕೆ ಇರಬೇಕು ಆಸ್ಪತ್ರೆಗಳು?
ಆಸ್ಪತ್ರೆಗೆ ಹೋದ್ಮೇಲೆ ವಾಪಸ್ ಮನೆಗೆ ಬರ್ತಾರೋ ಇಲ್ಲೋ ಅನ್ನೋ ನಂಬಿಕೆನೇ ಇಲ್ಲ.
ಹಾಂ, ಇಲ್ಲ. ಏನಾರ ಬಿ ಜೆ ಪಿಯವರೇ ಆಗಲಿ ಹೇಳಿದ್ರೆ ನಮ್ಮ ಸರ್ಕಾರದ ಮೇಲೆ ಹೊಟ್ಟೆ ಉರಿ ಅಂತಾರೆ. ಇವಾಗ ಏನು ರೀ ಈ ಆಸ್ಪತ್ರೇಲಿ ಹೀಗಾಗಿದೆಯಲ್ಲ ಅಲ್ವಾ ಸರ್?
ಹಾ, ಸೆಂಟ್ರಲ್ ಅವ್ರದ್ದೇ ತಾನೇ ಗೌರ್ಮೆಂಟ್ ಇರೋದು.
ಹೌದೇ, ಅವ್ರದ್ದೇ ಗೌರ್ಮೆಂಟ್ ಇರಲಿ, ಆದರೆ ಸಾಯೋರು ನಾವು ತಾನೇ.
ಹ್ಮ್ ಹೌದು, ಸಾವಿಗೆ ಯಾವ ಗೌರ್ಮೆಂಟ್ ಇದ್ರೇನಂತೆ,
ಯಾರು ಗೌರ್ಮೆಂಟ್ ಇದ್ರೇನು?
ಬಂದು ಬದುಕಿಸ್ತಾರ ಇಲ್ಲ ಅಲ್ವಾ?
ಇವತ್ತು ಹೋಗ್ತಾ ಇದ್ದಾರೆ ಸಚಿವರು, ಅಲಂಕಾರ ಮಾಡ್ತಾ ಇದ್ದಾರೆ ಆಸ್ಪತ್ರೆಗೆ.
ಓಕೆ ಓಕೆ ಹ್ಮ್
ನಿಮ್ಮ.
ಕಮಿಟಿ ಕೂಡ ಮಾಡಿದ್ದು. ಅವರು ಒಂದು ವರದಿ ಕೊಡ್ತಿ ಕೊಡಿ ಅಂತ ಹೇಳಿದ್ದು. ಅವ್ರು ವರದಿ ಕೊಟ್ಟ ಮೇಲೆ ಯಾರು ತಪ್ಪಿತಸ್ಥಿದ್ದಾರೋ ಅವ್ರ ಮೇಲೆ ಕ್ರಮ ತಗೋತೀವಿ. ಈಗಾಗಲೇ ತಗೊಂಡಿದ್ದೀವಿ, ಇನ್ನು ಮುಂದೆನೂ ಕೂಡ ತಗೋತೀವಿ.
ಆದ್ರೂ ಪರಿಹಾರ ಎರಡು ಲಕ್ಷ ಕೋಟಿ ಕಡಿಮೆ ಆಯ್ತು ಅನ್ಸಲ್ವಾ ಸರ್? ಬೇರೆ ಬೇರೆ ಕೋಮು ಸೌಹಾರ್ದ ಗಲಾಟೆ ಆದ್ರೆ ಐದು ಲಕ್ಷ ಹತ್ತು ಲಕ್ಷ ಪರಿಹಾರ ಕೊಡ್ತಾರೆ, ಜೀವಗಳು ಹೋಗಿದೆ, ಆದ್ರೆ ಬರೀ ಎರಡೇ ಲಕ್ಷ ಕೊಟ್ಟಿರೋದು ಸರಿ ಇಲ್ಲ ಅಂತ.
ಯಾರು ಹೇಳೋದು? ಯಾರು ನೀನು ಹೇಳ್ತಾ ಇದೀಯ?
ಅಲ್ಲ ಸರ್, ಜನಗಳು ಕೂಡ ಕೇಳ್ತಾ ಇದ್ದಾರೆ ಸರ್, ಅವ್ರ ಕುಟುಂಬಸ್ಥರು ಕೇಳ್ತಾ ಇದ್ದಾರೆ ಸರ್, ಅವ್ರ ಕೂಟು ಕಡಿಮೆ ಆಯ್ತು ಅಂತ ಸರ್.
ಯಾವ ಜನಗಳಪ್ಪ? ಆ ಈಗ
ಹಾಂ ಸರ್,
ಬಳ್ಳಾರಿಯಲ್ಲಿ ಇವತ್ತು ಶ್ರೀರಾಮುಲು ಅವರು ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್.
ಆ
ಸರ್ ಅದೊಂದು ಸರ್ ಪರಿಹಾರದೊಂದು
ಬಳ್ಳಾರಿಯಲ್ಲಿ ಈಗ ಶ್ರೀರಾಮುಲು ನೇತೃತ್ವ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಬಾಣಂತಿಯರ ಸಾವಿನ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ
ಏನಂತ
ಏಕಾಗಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್ ಇವತ್ತು
ಪ್ರತಿಭಟನೆ ಮಾಡ್ತಾ ಇದ್ದಾರೆ ಸರ್, ಬಾಣಂತಿಯರ ಸಾವಿನ ಪ್ರಕರಣಕ್ಕೆ
ಏನು
ಶ್ರೀರಾಮುಲು ಅವರು ಸರ್.
ಸಂಬಂಧಪಟ್ಟಂಗೆ. ಆಯ್ತು, ಬರ್ರಿ.
ನೋಡೋಣ, ಈಗ ನಾ ವರದಿ ಬರಲಿ, ಅವ್ರ ಮೇಲೆ ಕ್ರಮ ತಗೋತೀವಿ.
ಸರ್ ಪರಿಹಾರ ಸರ್, ಪರಿಹಾರ ಸರ್, ಸರ್ ಪರಿಹಾರ ಜಾಸ್ತಿ ಮಾಡ್ತೀರಾ ಸರ್?
ಶ್ರೀರಾಮುಲು.
ಒಂದು ನಿಮಿಷ ಅಣ್ಣ.
ಈಗ ರಾಮುನವರು ಕರೆ ಮಾಡಿದ್ದಾರೆ. ರಾಮರೇ ಮಾತಾಡಿಸ್ತೀನಿ ನೋಡಿ. ಈಗ ಸಿ ಎಂ ಸಿದ್ದರಾಮಯ್ಯ ಅವರು ಹೇಳಿದ್ರು, ತಪ್ಪಿತಸ್ಥರು ಯಾರಿದ್ದಾರೆ ಅವರ ವಿರುದ್ಧ ಕ್ರಮವನ್ನ ತಗೋತೀವಿ ಅಂತ ಹೇಳಿದ್ದಾರೆ.
ಇರ್ಲಿ, ನೋಡೋಣ ಏನು ಕ್ರಮ ಆಗತ್ತೆ ಅಂತೇಳಿ. ಆದ್ರೆ ಜನಪ್ರತಿನಿಧಿಗಳು ಯಾರಾದ್ರೂ ಹೋಗಿದಾರಾ? ಇಷ್ಟು ದಿನ ಆದ್ಮೇಲೆ ಹೋಗ್ಬೇಕಂತ ಅನಿಸ್ತಿದ್ಯಾ? ಇರ್ಲಿ, ರಾಮು ಅವರೇ ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ ಸರ್.
ಓಕೆ ರಾಮು ಅವರೇ, ಈಗ ಗಮನಿಸ್ತಾ ಇದ್ದೀರಿ ಬಳ್ಳಾರಿನಾಗ ಏನಾಗ್ತಾ ಇದೆ ಅಂತೇಳಿ.
ಹೌದು, ತುಂಬ ಅನ್ಯಾಯ ಆಗ್ತಾಯಿದೆ ಸರ್ ಅಲ್ಲಿ ಜನಗಳಿಗೆ, ಪೇಷಂಟ್ಗಳಿಗೆ.
ಚಿತ್ರದುರ್ಗದಲ್ಲಿ ಹೇಗೆ ಜಿಲ್ಲಾಸ್ಪತ್ರೆ?
ಇಲ್ಲೂ ಅಷ್ಟೇ ಸರ್, ಪ್ರತಿಯೊಬ್ಬ ಡಾಕ್ಟ್ರಲ್ಲಿ ಕೂಡ ಪ್ರೈವೇಟ್ ಕ್ಲಿನಿಕ್ ಇಟ್ಕೊಂಡಿದ್ದಾರೆ.
ಹ್ಮ್
ಈವನ್ ಡಿ ಎಸ್ ಕೂಡ ಅವರು ಪ್ರೈವೇಟ್ ಕ್ಲಿನಿಕ್ ಇಸ್ಕೊಂಡು ಡಿ ಎಸ್ ಆಗಿದ್ದಾರೆ.
ಹ್ಮ್
ಮತ್ತು ಮಹಿಳಾ ಇವರು ನೋಡ್ತಕ್ಕಂಥ ಲೇಡಿ ಡಾಕ್ಟ್ರು ಕೂಡ ಪ್ರೈವೇಟ್ ಹಾಸ್ಪಿಟ್ಲ್ಗಳು ಇಟ್ಕೊಂಡಿದ್ದಾರೆ.
ಹ್ಮ್
ಈವನ್ ಪ್ರತಿಯೊಂದು ಕರ್ನಾಟಕದಾದ್ಯಂತ ಅಷ್ಟೇ, ಬಟ್ ನಮ್ಮಲ್ಲಿ ಇಲ್ಲಿ ಇಲ್ಲಿನೂ ಲೋಕಲಲ್ಲಿ ಅದೇ ಥರನೇ ಇದೆ ಸರ್. ಇದರಿಂದ ಪಾಪ ಜನಸಾಮಾನ್ಯರಿಗೆ ಭಾಳ ತೊಂದರೆ. ಇಲ್ಲಿ ರೆಫರ್ ಮಾಡಿ ಇಲ್ಲಿಂದ ನೋಡ್ತಾರೆ, ರೆಫರ್ ಮಾಡ್ಕೊಂಡು ಪ್ರೈವೇಟ್ ಕ್ಲಿನಿಕ್ ತೊಗೊಂಡು ಹೋಗ್ತಾರೆ ಎಲ್ಲ ಪೇಷಂಟ್ಗಳನ್ನ.
ಹ್ಮ್
ಹಾಂ, ಮತ್ತು ಎಲ್ಲ ಇದು ಕರ್ಮಕಾಂಡನೂ ಕೂಡ ನಡೀತಿದೆ ಇಲ್ಲಿ. ಇವನ್ ಅಮೌಂಟೊಂದು ಎಲ್ಲನೂ ಭಾಳ ಪೇಷಂಟ್ಗಳು ಭಾಳ ಸಮಸ್ಯೆ ಆಗ್ತಾ ಇದೆ.
ಹ್ಮ್
ಇದೆಲ್ಲ ಒಟ್ಟು ರಾಜಕೀಯ ಮತ್ತು ಡಾಕ್ಟರ್ಸ್ ಎಲ್ಲ ಕಮಿಟ್ಮೆಂಟ್ ಇದಾಗ್ಬಿಟ್ಟಿದೆ ಸರ್ ಪೂರ್ತಿ ಅವ್ರದ್ದು. ಎರಡು ದಿನ ಮಾಡ್ತಾರೆ, ಹಾಂ, ಕಣ್ಣಿಗೆ ಕಾಣುತ್ತೆ, ಆಮೇಲೆ ಪದೇ ಮತ್ತೆ ಪದೇ ಪದೇ ಅದೇ ಥರನೇ ಆಗ್ತಾ ಇದೆ.
ಓಕೆ, thank you thank you Ram ಅವರೇ ಮಾತಾಡಿದ್ದಕ್ಕೆ.
ಹಾಂ.
ಈಗ ಏಕಾಂತಪ್ಪ ಅಂತೇಳಿ ನಮ್ಮೊಂದಿಗೆ ಸಂಪರ್ಕದಲ್ಲಿದ್ದಾರೆ. ಏಕಾಂತಪ್ಪ ಅವರೇ ನಮಸ್ಕಾರ.
ಸರ್ ನಮಸ್ತೆ
ಏನ್ ಹೇಳೋದಕ್ಕೆ ಬಯಸ್ತೀರಿ?
ಸರ್. ಇದು ಆಗ್ಬಾರ್ದಕ್ಕಿಂತ ಘಟನೆ ನಮ್ಮ ರಾಜ್ಯದಲ್ಲಿ ಆಗಿ ಆಗಿ ಹೋಗಿದೆ.
ಈಗ ಆಗೋಗಿದ್ಯಲ್ಲ. ಹಾ
ಬಟ್ ಇದು ಜನಗಳು ಎಚ್ಚೆ ಎಚ್ಚೆತ್ಕೋಬೇಕು ಇದ್ರ ಬಗ್ಗೆ. ಯಾಕೆಂದ್ರೆ ಒಂದು ಟಿ ಎಚ್ ಒಂದು ತಾಲೂಕ್ ಹಾಸ್ಪಿಟ್ಲ್ ಇದೆ ಅಂದ್ರೆ ಒಬ್ರು ಆರ್ಥೋ ಇರ್ತಾರೆ, ಒಬ್ರು ಫಿಸಿಷಿಯನ್ ಇರ್ತಾರೆ.
ಹ್ಮ್
ಎಷ್ಟು ಅವರ್ ಡ್ಯೂಟಿ ಮಾಡೋಕ್ಕಾಗುತ್ತೆ?
ಹ್ಮ್
ಜನಗಳು ಇದನ್ನ ಅರ್ಥ ಮಾಡ್ಕೋಬೇಕು. ನಮಗೆ ಈ ಈಗಲೂ ಸ್ಟಾಫ್ಗಳ ಕೊರತೆ ತುಂಬಾ ಇದೆ.
ಹ್ಮ್
ತಾಲೂಕ್ ಆಫೀಸ್ ಅಂದ್ರೆ, ಒಂದು ತಾಲೂಕ್ ಹೆಲ್ತ್ ಆಫೀಸ್ ಅಂದ್ರೆ ಕನಿಷ್ಠ ಅಂದ್ರೆ ಒಂದೊಂದು ಡಿಪಾರ್ಟ್ಮೆಂಟಿಗೆ ಮೂರ್ ಮೂರು ಜನ ಡಾಕ್ಟರ್ ಬೇಕು.
ಹ್ಮ್
ಸರ್ಕಾರ ತುಂಬ್ಕೊಳಕ್ ತಯಾರಿಲ್ಲ. ಫಸ್ಟ್ ಜನಗಳಿಗೆ ಮೂಲಭೂತ ಸೌಕರ್ಯನೇ ಕೊಡದ ಮೇಲೆ ಇನ್ನೇನ್ ಮಾಡ್ತಾರೆ ಜನಗಳು?
ಹ್ಮ್
ಬಹಳ ಬೇಸರ ತಂಗತಿ, ಇಂಥ ಘಟನೆಗಳು ನಡಿಬಾರ್ದು.
ನೋಡೋಣ, ಇನ್ನಾದ್ರೂ ಕಡಿವಾಣ ಬೀಳುತ್ತಾ ಅಂತೇಳಿ. Thank you Ekantappa ಅವರೇ ನಮ್ಮೊಂದಿಗೆ ಮಾತಾಡೋದಕ್ಕೆ.